ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಸೌಂದರ್ಯಲಹರಿಯ ಹದಿನಾರನೆಯ ಶ್ಲೋಕ. ಕವೀಂದ್ರಾಣಾಂ ಚೇತಃ ಕಮಲವನ ಬಾಲಾತಪರುಚಿಂ ಭಜಂತೆ ಏ ಸಂತಃ ಕತಿಚದರುಣಾಮೇವ ಭವತೀಂ ವಿರಂಚಿ ಪ್ರೇಯಸ್ಯಾಹ ತರುಣತರ ಶೃಂಗಾರಲಹರಿ ಗಭೀರಾಭಿರ್ವಾಗ್ಭಿಃ ವಿದಧತಿ ಸತಾಂ ರಂಜನಮಮೀ. ಹೇ ಶ್ರೀಮಾತೆಯೇ, ಕವಿವರೇಣ್ಯರ ಮನಸ್ಸೆಂಬ ಪದ್ಮದ ಉದ್ಯಾನವನದಲ್ಲಿ ಕಮಲವನ್ನರಳಿಸುವ ಎಳೆಯ ಬಿಸಿಲಿನ ಕಾಂತಿಯಂತೆ ಅರುಣವರ್ಣದಿಂದ ಕಂಗೊಳಿಸುವ ನಿನ್ನನ್ನು ಯಾವ ಸಜ್ಜನರು ಭಜಿಸುತ್ತಾರೋ ಅವರು ನವಯೌವನ ರೂಪದಿಂದ ಕೂಡಿದ ಬ್ರಹ್ಮನ ರಾಣಿಯನ್ನ, ಆ ಶೃಂಗಾರ ರಸದಿಂದ ಕೂಡಿದವಳಾದ ಸರಸ್ವತಿಯನ್ನ ನಮಿಸಿದಾಗ ಅವಳ ಅನುಗ್ರಹ ಎಂಬ ಅರುಣಕಾಂತಿಯು ಆ ಕವಿಯ ಮೇಲೆ ಬೀಳುತ್ತಿದ್ದಂತೆಯೇ ಭಾವಿಸಿದಷ್ಟೂ ಆಳವಾದ ಕವಿತ್ವದ ವಾಗ್ವಿಲಾಸಗಳಿಂದ ಸಹೃದಯರಾದ ಸದಾಚಾರಿ ಸಜ್ಜನರಿಗೆ ಅವರು ಸದಾ ರಂಜಿಸಬಲ್ಲರು ಅಂತ ಹೇಳಿ ಈ ಶ್ಲೋಕದಲ್ಲಿ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಜಗನ್ಮಾತೆಯ ಸ್ವರೂಪವನ್ನೇ ಸರಸ್ವತಿ ರೂಪವಾಗಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಆತ್ಮೀಯರೇ, ಹಿಂದಿನ ಶ್ಲೋಕದಲ್ಲಿ ಶುಭ್ರವರ್ಣದವಳಾದ ಚತುರ್ಭುಜಳಾದ ಶಾರದೆಯನ್ನ ಪ್ರಾರ್ಥನೆ ಮಾಡಿದ್ದರು. ಈ ಶ್ಲೋಕದಲ್ಲಿ ಅರುಣವರ್ಣದ ಸರಸ್ವತಿಯ ರೂಪವನ್ನ ಗುರುಗಳು ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಈ ಅರುಣವರ್ಣದ ಸರಸ್ವತಿಯ ರೂಪ ಹೇಗಿದೆ ಅನ್ನುವುದನ್ನ ವಾಮಕೇಶ್ವರ ತಂತ್ರದಲ್ಲಿ ಹೀಗೆ ವರ್ಣನೆ ಮಾಡಿದ್ದಾರೆ. ಅರುಣಾಖ್ಯಾಂ ಭಗವತೀಂ ಅರುಣಾಭಾಂ ವಿಚಿಂತಯೇತ್ ಪಾಶಾಂಕುಶಧರಾಂ ದೇವೀಂ ಧನುರ್ಬಾಣಧರಾಂ ಶಿವಾಂ ವರದಾಭಯಹಸ್ತಾಂಚ ಪುಸ್ತಕಾಕ್ಷಸ್ರಗನ್ವಿತಾಂ ಅಷ್ಟಬಾಹುಂ ತ್ರಿನಯನಾಂ ಖೇಲಂತೀಂ ಅಮೃತಾಂ ಬುಧೌ ಸಕರೋತ್ವೇವ ಶೃಂಗಾರರಸಸ್ವಾದಲ ಲಂಪಟಾನ್ ಸಭಾಸದಸ್ತದಾ ಸರ್ವಾನ್ ಸದಾಕೇಂದ್ರಃ ಸಭಾಸ್ಥಲೇ ಅಂತ ಹೇಳಿ ವರ್ಣನೆಯನ್ನು ಮಾಡಿದ್ದಾರೆ. ಆ ಭಗವತಿಯು ಅರುಣವರ್ಣದಿಂದ ಕೂಡಿದ್ದಾಳೆ. ಅರುಣವರ್ಣ ಅಂದರೆ ಆಗಷ್ಟೇ ಉದಯವಾಗುತ್ತಿರುವ ಸೂರ್ಯನ ವರ್ಣದಂತೆ ಇರುವವಳು ಅಂತ. ಆಕೆ ಅಷ್ಟಭುಜಗಳಿಂದ ಕೂಡಿದ್ದಾಳೆ. ಆ ಅಷ್ಟಭುಜಗಳಲ್ಲಿ ಪಾಶ, ಅಂಕುಶ, ಧನು, ಬಾಣಗಳು, ವರದ, ಅಭಯ, ಪುಸ್ತಕ ಹಾಗೂ ಅಕ್ಷಮಾಲೆಯನ್ನು ಧರಿಸಿದ್ದಾಳೆ. ಚಂದ್ರಲೇಖವನ್ನ ಕಿರೀಟದಲ್ಲಿ ಇರಿಸಿದ್ದಾಳೆ. ಇಂತಹ ಅರುಣ ಸರಸ್ವತಿಯು ಅಮೃತ ಸಾಗರದಲ್ಲಿ ಕ್ರೀಡಿಸ್ತಾ ಇರ್ತಾಳೆ ಅಂತ.
ಹೀಗೆ ವರ್ಣನೆ ಇದೆ.
ಹೀಗೆ ವರ್ಣನೆ ಇದೆ.
ಈ ಹಿಂದಿನ ಶ್ಲೋಕದಲ್ಲಿ ಹೇಳಿದ ಶಾರದೆಯ ರೂಪ ವರದ ಅಭಯಹಸ್ತ ಅಕ್ಷಮಾಲೆ ಹಾಗೂ ಪುಸ್ತಕಗಳನ್ನು ಧರಿಸಿದ್ದಾಳೆ ಅಂತ ಹೇಳಿದ್ದು.
ರೂಪ ಹಸ್ತ ಹೇಳಿದ್ದು.
ಆದರೆ ಈ ಶ್ಲೋಕದಲ್ಲಿ ವರದ ಅಭಯ ಅಕ್ಷಮಾಲೆ ಪುಸ್ತಕದ ಜೊತೆಗೆ ಶ್ರೀಲಲಿತೆಯು ಧರಿಸಬಹುದಾದಂತಹ ಪಾಶ ಅಂಕುಶ ಇಕ್ಷುಕೋದಂಡ ಹೂವಿನ ಬಾಣಗಳು, ಈ ಇಷ್ಟನ್ನು ಈ ಎಂಟನ್ನೂ ಅರುಣ ಸರಸ್ವತಿ ತಾನು ತನ್ನ ಕರದಲ್ಲಿ ಧರಿಸಿದ್ದಾಳೆ ಅಂತ
ಇಲ್ಲಿ ಜೊತೆಗೆ ದಂಡ ಬಾಣಗಳು ಇನ್ನು ದಾಳೆ
ಗಮನಿಸಿ.
ಗಮನಿಸಿ.
ಶುದ್ಧ ಸತ್ವ ಸ್ವರೂಪಳಾದ ಶಾರದೆ ಮತ್ತು ಶ್ರೀಮನ್ ಲಲಿತಾ ತ್ರಿಪುರ ಸುಂದರಿಯ ರೂಪ ಈ ಎರಡೂ ಒಂದಾದ ಮಂತ್ರಶಾಸ್ತ್ರದ ಹಿನ್ನೆಲೆಯುಳ್ಳ ಈ ಭಗವತಿಯ ಸ್ವರೂಪವನ್ನ ಈ ಶ್ಲೋಕದಲ್ಲಿ ಗುರುಗಳು ಪ್ರಾರ್ಥನೆಯನ್ನು ಮಾಡಿದ್ದಾರೆ ಅಂತ.
ಮತ್ತು ರೂಪ ಉಳ್ಳ ದ್ದಾರೆ.
ಅಂದರೆ ಶಾರದೆ ಶ್ರೀಮನ್ ಲಲಿತಾ ಮಹಾತ್ರಿಪುರ ಸುಂದರಿ ಎರಡೂ ಏಕೀಭೂತವಾದ ದಿವ್ಯ ಸ್ವರೂಪ ಈ ಅರುಣ ಸರಸ್ವತಿ ಅಂತ.
ಅಂದರೆ ಶಾರದೆ ಸುಂದರ ವಾದ ರೂಪ ಅಂತ.
ನೋಡಿ, ಬ್ರಹ್ಮಜ್ಞಾನವನ್ನ ಬಯಸುವವರು ವೇದಾಂತದ ಮಾರ್ಗದಲ್ಲಿ ಹೋಗಬೇಕು ಅಂತ. ಅಂತಹವರು ಶುದ್ಧ ಸತ್ವ ಸ್ವರೂಪಳಾದ ಶಾರದೆಯನ್ನು ಉಪಾಸನೆ ಮಾಡಬೇಕು.
ಅವರು ಮಾಡಬೇಕು.
ಆದರೆ ಈ ಬ್ರಹ್ಮಜ್ಞಾನ ವೇದಾಂತ ಅನ್ನುವುದು ಬಹಳಷ್ಟು ಜನಗಳಿಗೆ ಕಬ್ಬಿಣದ ಕಡಲೆಯಂತೆ, ಅರ್ಥವಾಗದ ಪರಬ್ರಹ್ಮದ ತತ್ವಗಳಿರುತ್ತಾದ್ದರಿಂದ ಮತ್ತು ಅದರಲ್ಲಿ ಲೌಕಿಕವಾದ ಯಾವುದೇ ಕವಿತ್ವ, ರಸತ್ವ, ರಂಜನೆ ಇದಕ್ಕೆ ಯಾವುದಕ್ಕೂ ಅವಕಾಶವೇ ಇರೋದಿಲ್ಲವಾದ್ದರಿಂದ ಸಾಮಾನ್ಯರು ಈ ವೇದಾಂತ ಮಾರ್ಗದಿಂದ ದೂರ ಇರ್ತಾರೆ.
ಆದರೆ ಬಹಳಷ್ಟು ಕಲೆಯಂತೆ ಇಂದ ಇಲ್ಲಿ ಅಥವಾ ಅಥವಾ ಆದ್ದರಿಂದ ಅವರು ಇರ್ತಾರೆ.
ಆದರೆ ಯಾರು ಸಾತ್ವಿಕವಾದ ರಂಜನೆ, ರಸಜ್ಞತೆಯಿಂದ ಕೂಡಿದ ಕಾವ್ಯಗಳನ್ನು ಇಷ್ಟಪಡ್ತಾರೆ ಅವರು ಈ ಅರುಣ ಸರಸ್ವತಿಯ ಸ್ವರೂಪವನ್ನು ಆರಾಧನೆ ಮಾಡಿದರೆ ಅಂತಹವರಿಗೆ ಆ ದೇವಿಯ ಅನುಗ್ರಹವಾಯಿತು ಅಂದರೆ ಅವರು ಉತ್ತಮವಾದ ರಸಯುಕ್ತವಾದ ರಂಜನೀಯ ಕಾವ್ಯಗಳನ್ನು ರಚಿಸಿ ಸಾತ್ವಿಕ ಹೃದಯದವರಿಗೂ ಸಂತೋಷಪಡಿಸಲು ಸಾಧ್ಯತೆ ಇದೆ ಅನ್ನುವಂಥ ಚಿಂತನೆಯನ್ನು ಹೇಳಿದ್ದಾರೆ.
ಆದರೆ ರಚನೆ ಆದರೆ ಮಾಡಿದರೆ ವಾದ ರಚಿಸಿ ಇದೆ ಹೇಳಿದ್ದಾರೆ.
ನೋಡಿ, ನಮ್ಮ ಕನ್ನಡದ ಮಹಾನ್ ಕವಿ ಕುಮಾರವ್ಯಾಸ ತನ್ನ ಕವಿತೆಯನ್ನ ಆರಂಭ ಮಾಡುವಾಗ ಆ ಸರಸ್ವತಿಯನ್ನ ಹೀಗೆ ಪ್ರಾರ್ಥನೆ ಮಾಡಿದ್ದಾನೆ.
ವ್ಯಾಸ ಮಾಡಿದ್ದಾನೆ.
ವಾರಿಜಾಸನೆ ಸಕಲ ಶಾಸ್ತ್ರ ವಿಚಾರದುದ್ಭವೆ ವಚನ ರಚನೋದ್ಧಾರೆ ಶ್ರುತಿ ಪೌರಾಣದಾಗಮ ಸಿದ್ಧಿದಾಯಕಿಯೇ ಶೌರಿ ಸುರಪತಿ ಸಕಲ ಮುನಿಜನ ಸೂರಿಗಳಿಗನುಪಮದ ಯುಕುತಿಯ ಶಾರದೆಯ ನರ್ತಿಸುಗೆ ನಲಿದೊಲಿದೆನ್ನ ಜಿಹ್ವೆಯಲಿ ಅಂತ ಕುಮಾರವ್ಯಾಸ ಆ ಕಾವ್ಯವನ್ನು ಆರಂಭ ಮಾಡುವಾಗ ಸರಸ್ವತಿಯನ್ನು ಹೀಗೆ ಪ್ರಾರ್ಥನೆ ಮಾಡಿ ಆ ಕೃತಿಯನ್ನು ಬರೀತಾನೆ.
ಅವೇ ತಾರೆ ಯೇ ಸ ಮಾಡಿ ಬರೀತಾನೆ.
ಶಂಕರ ಭಗವತ್ಪಾದರೂ ಸಹ ಈ ದೇವಿಯ ಅನುಗ್ರಹ ಇರುವ ಕಾರಣದಿಂದಲೇ ಬಾಲ್ಯದಲ್ಲೇ ಕನಕಧಾರಾ ಸ್ತೋತ್ರವನ್ನು ರಚನೆ ಮಾಡ್ತಾರೆ. ಯಾವ ದೇವತಾ ಕ್ಷೇತ್ರಕ್ಕೆ ಹೋದರೆ ಆಯಾ ದೇವತೆಗಳ ಸ್ತೋತ್ರವನ್ನ ಸುಲಲಿತವಾಗಿ, ಸರಳವಾಗಿ, ಮಾಧುರ್ಯವಾಗಿ, ಅಮೋಘವಾಗಿ ಆ ಕ್ಷಣದಲ್ಲಿ ರಚನೆ ಮಾಡ್ತಾ ಇದ್ರು. ಆ ಕವಿತ್ವ ಶಕ್ತಿ ಅವರಿಗಿತ್ತು ಅಂತ ನೋಡಿ. ಈ ಶ್ಲೋಕದಲ್ಲಿ ಗುರುಗಳು ಕವೀಂದ್ರಾಣಾಂ ಚೇತಃ ಕಮಲವನ ಬಾಲ ತಪರುಚೀಂ ಭಜಂತೆ ಏ ಸಂತಹ ಕತಿಚದರುಣಾಮೇವ ಭವತೀಂ ಅಂತ ಆರಂಭ ಮಾಡಿದ್ದಾರಲ್ಲ. ಅಂದರೆ ಅರುಣೋದಯವಾಗುತ್ತಿದ್ದಂತೆಯೇ ಸರೋವರದಲ್ಲಿರಬಹುದಾದ ಕಮಲ ವಿಕಸನವಾಗತ್ತೆ, ಅರಳುತ್ತೆ. ಹಾಗೆಯೇ ಸುಂದರವಾದ ಸತ್ವಯುತವಾದ ಕಾವ್ಯವನ್ನ ರಚಿಸಲು ಕವಿಗಳ ಮನಸ್ಸಿನ ಭಾವನೆಗಳೆಂಬ ಕಮಲವು ಅರಳಬೇಕಾದರೆ ಆ ಅರುಣವರ್ಣದವಳಾದ ಅರುಣ ಸರಸ್ವತಿಯ ಅನುಗ್ರಹ ಎಂಬ ಕಾಂತಿಯು ಅವರ ಮನಸ್ಸೆಂಬ ಕಮಲದ ಮೇಲೆ ಪಸರಿಸಿದಾಗ ಫಂಕಾನುಫಂಕವಾಗಿ ಅದ್ಭುತವಾದ ಕಾವ್ಯದ ಸಾಲುಗಳು ರಚನೆ ಮಾಡ್ತಾ ಹೋಗ್ತಾರೆ. ಹೀಗೆ ಈ ಕವಿವರೇಣ್ಯರು ತಮ್ಮ ಕೃತಿಗಳನ್ನು ರಚಿಸುವುದಕ್ಕೆ ಅವರು ಆರಾಧನೆ ಮಾಡಬೇಕಾಗಿರುವಂಥದ್ದು ಆ ಬ್ರಹ್ಮನ ರಾಣಿಯನ್ನ. ವಿರಂಚಿ ಪ್ರೇಯಸ್ಯಾಹ ತರುಣತರ ಶೃಂಗಾರಲಹರಿ ಗಭೀರಾಭಿರ್ವಾಗ್ಭಿಃ ವಿದಧತಿ ಸತಾಂ ರಂಜನಮಮಿ. ಬ್ರಹ್ಮನ ಪ್ರಿಯ ಪತ್ನಿಯು ನವಯೌವನ ರೂಪದಿಂದ ಕೂಡಿರಬಹುದಾದ ಆ ತಾಯಿಯನ್ನ, ಆ ಶೃಂಗಾರ ರಸದಿಂದ ಕೂಡಿದ ಸರಸ್ವತಿಯನ್ನ ಆರಾಧನೆ ಮಾಡಿದಾಗ ಅವಳು ಹೇಗೆ ನಿತ್ಯ ಯೌವನಳಾಗಿರ್ತಾಳೋ, ಶೃಂಗಾರಮಯವಾಗಿರ್ತಾಳೋ, ಹಾಗೆಯೇ ಅವಳ ಅನುಗ್ರಹವನ್ನು ಹೊಂದಿರಬಹುದಾದಂತಹ ಕವಿಗಳ ಕವಿತ್ವವೂ ಸಹ ಅದೇ ರೀತಿ ನಿತ್ಯ ಯೌವನವಾಗಿರುತ್ತೆ. ಅಂದರೆ ಅದು ಯಾವಾಗಲೂ ಇರುತ್ತೆ ಅಂತ. ಅಂತಹ ಕವಿತ್ವವು ನವರಸಗಳಾದ ಹಾಸ್ಯ, ಶೃಂಗಾರ, ರೌದ್ರ, ಭೀಭತ್ಸ, ಕರುಣ, ವೀರ, ಭಯಾನಕ, ಅದ್ಭುತ, ಶಾಂತ, ಹೀಗೆ ನವರಸಗಳಿಂದ ಕೂಡಿದ ಅನೇಕ ಉಪಮಾನಗಳಿರುತ್ತೆ. ಓದುವಂತಹ ಅವರಿಗೆ, ಕೇಳುವಂತಹ ಶ್ರೋತೃಗಳಿಗೆ ಈ ಕಾವ್ಯವನ್ನು ಕೇಳುತ್ತಿದ್ದಂತೆಯೇ ಅವರೇ ಒಂದು ಕಲ್ಪನಾ ಲೋಕವನ್ನು ಸೃಷ್ಟಿ ಮಾಡಿಕೊಳ್ಳುತ್ತಾರೆ. ಮತ್ತು ಇಂತಹ ಉತ್ಕೃಷ್ಟವಾದ ಕಾವ್ಯಗಳಲ್ಲಿ ಜೀವನಕ್ಕೆ ಬೇಕಾದ ಮಾರ್ಗದರ್ಶನವೂ ಇಟ್ಟಿರ್ತಾರೆ. ಅಂತಹ ಪದಪುಂಜಗಳು, ವಾಕ್ಯಗಳು, ಪದಗಳನ್ನು ಬಳಸಿ ಗಂಭೀರವಾದ ವಾಗ್ವಿಲಾಸಗಳಿಂದ ಸಹೃದಯರಾದ ಸದಾಚಾರ ಹೊಂದಿರಬಹುದಾದ ಸಜ್ಜನರಿಗೆ ಇಂತಹ ಕವಿತ್ವವನ್ನು ರಂಜಿಸುವ ಶಕ್ತಿಯನ್ನ ಆ ಕವಿಗಳಿಗೆ ಅರುಣ ಸರಸ್ವತಿಯ ಅನುಗ್ರಹದಿಂದ ಸಿದ್ಧಿಯಾಗತ್ತೆ ಅನ್ನುವ ವಿಚಾರವನ್ನು ಈ ಶ್ಲೋಕದಲ್ಲಿ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಆ ಅರುಣ ಸರಸ್ವತಿಯ ಪ್ರಾರ್ಥನೆಯನ್ನು ಮಾಡಿದ್ದಾರೆ.
ಆದರೂ ಇದ್ದಾರೆ.
ಅಂತಹ ಅರುಣ ಸರಸ್ವತಿಗೆ ನಾವೂ ಸಹ ನಮಿಸುತ್ತಾ, ಈ ಶ್ಲೋಕವನ್ನು ನೀಡಿದಂಥ ಗುರುಗಳಾದ ಶ್ರೀ ಶ್ರೀ ಶಂಕರ ಭಗವತ್ಪಾದರಿಗೂ ನಮಿಸುತ್ತಾ, ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಶ್ಲೋಕವನ್ನು ಚಿಂತನೆಯನ್ನು ನಡೆಸೋಣ.
ಸುತ್ತ ಸುತ್ತ ದಲ್ಲಿ ಸೋಣ.
ಎಲ್ಲರಿಗೂ ವಂದನೆಗಳು. ನಮಸ್ಕಾರ.
ನಮಸ್ಕಾರ.